ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಬಗ್ಗೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂವತ್ತಾರು ಜನನ ಗಡಿಪಾಲ್ ಮಾಡ್ಬೇಕು ಅಂತ ಲೀಸ್ಟ್ ರೆಡಿ ಮಾಡಿದ್ದಾರೆ. ಎಸ್, ಅಫ್ಕೋರ್ಸ್ ಮಾಡ್ಲೇಬೇಕಾದ ಪರಿಸ್ಥಿತಿ ಬಂದಿದೆ. ಒಬ್ರು ಎಸ್ ಪಿ ಹೊಸದಾಗಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಅವರು ಅದ್ಭುತವಾದ ಅಡ್ಮಿನಿಸ್ಟ್ರೇಟರ್. ಅವ್ರ ಹೆಸರೇನು ಅಂತ ಹೇಳಿದ್ರೆ ಡಾಕ್ಟರ್ ಅರುಣ್ ಕುಮಾರ್ ಅಂತ, ದಕ್ಷಿಣ ಕನ್ನಡ ಜಿಲ್ಲೆ ಎಸ್ ಪಿ. ಅದ್ರ ಜೊತೆಗೆ ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅನ್ಬಿಟ್ಟು ಅವರು ಕೂಡ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ. ಇವರು ಎಲ್ಲರ ಸಮ್ಮುಖದಲ್ಲಿ ಮೂವತ್ತಾರು ಜನನ ಗಡಿಪಾರ್ ಮಾಡ್ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಅನ್ನೋದು ನಿಮ್ಗೆ ಆಲ್ರೆಡಿ ಚೆನ್ನಾಗಿ ಗೊತ್ತೇ ಇದೆ. ಫಸ್ಟ್ ಪ್ರವೀಣ್ ಕೊಲೆ ಆಯ್ತು, ಅದಾದ್ಮೇಲಿಂದ ಫಾಜಿಲ್ ಕೊಲೆ ಆಯ್ತು, ಸುಹಾಸ್ದಾಯ್ತು, ಅದೇ ಒಂದು ಸೈಡ್ಗೋಸ್ಕರ ಅಬ್ದುಲ್ದು ಕೊಲೆ ಆಯ್ತು. ಇವನ್ನೆಲ್ಲ ನೋಡಿದಾಗ ಕೋಮುವಾದಕ್ಕೋಸ್ಕರ ಗಡಿಪಾಲ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಬೋದು. ಎಸ್, ಅಫ್ಕೋರ್ಸ್ ಅದಕ್ಕೋಸ್ಕರನೇ ಮಾಡ್ತಿರೋದು, ಸೊಸೈಟಿನ ಶಾಂತಿಯಾಗಿ ಮೇಂಟೈನ್ ಮಾಡ್ಲಿಕ್ಕೋಸ್ಕರ. ಪೊಲೀಸಿಂಗ್ ಇರೋದು ಅದೇ ಉದ್ದೇಶಕ್ಕಾಗಿ, ಇದನ್ನೆಲ್ಲಾನು ಮಾಡ್ಬೇಕು ಅನ್ನೋ ಉದ್ದೇಶಕ್ಕಾಗಿ, ಸಿಟಿನ ಕ್ಲೀನ್ ಮಾಡೋಕ್ಕೋಸ್ಕರ, ಯಾವ್ದಾವ್ದು ಕ್ರೈಮ್ ನಡಿಬಾರ್ದು, ಎಲ್ಲರೂ ಕೂಡ ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರೂ ಕೂಡ ಒಂದೇ ಸಮವಾಗಿ ಆರಾಮಾಗಿ ನೆಮ್ಮದಿಯಾಗಿರ್ಬೇಕು ಅಂತ. ಇದ್ರೆಲ್ಲರ ಮಧ್ಯೆ ಈ ಲೀಸ್ಟ್ ಅಲ್ಲಿ ಒಬ್ರು ನೇಮ್ ಬಂತು, ಮಹೇಶ್ ಶೆಟ್ಟಿ ತಿಮರೋಡಿ ಅಂತ. ನಾನ್ ನೋಡ್ದಾಗೆ ಆ ವ್ಯಕ್ತಿ, ನಾವು ಕೂಡ ಮೊದ್ಲಿಂದನೂ ಸೌಜನ್ಯದ್ದು ಏನಿದೆ ಅದನ್ನ ಫಾಲೋ ಮಾಡ್ಕೊಂಡೇ ಬರ್ತಿರೋದು. ಆ ವ್ಯಕ್ತಿ ಮಾಡ್ತಾ ಇದ್ದಿದ್ದು ಸೌಜನ್ಯದ ಏನ್ ಹೋರಾಟ ಇದೆ ಅದನ್ನ ಮಾತ್ರ ಎತ್ತಿ ಹಿಡಿತಾ ಇದ್ದಿದ್ದು. ಏನಕ್ಕೆ ಇಲ್ಲಿ ಇವ್ರ ಲೀಸ್ಟ್ ಅಲ್ಲಿ ಬಂದಿದೆ ಅನ್ನೋದು ಗೊತ್ತಿಲ್ಲ. ಈ ಲೀಸ್ಟ್ ಅನ್ನ ಜೂನ್ ಆರನೇ ತಾರೀಕು ಇಂಟ್ರಾಗೇಷನ್ ತಗೊಂಡು ಫೈನಲ್ ಮಾಡ್ತಾ ಹೋಗ್ತಾರೆ ಮತ್ತೆ. ಆದ್ರೆ ತಿಮರೋಡಿ ಅವರ ಹೆಸರು ಇಲ್ಲಿಗೆ ಅವಶ್ಯಕತೆ ಇರ್ಲಿಲ್ಲ ಅಂತ ನಮ್ಮ ಅಭಿಪ್ರಾಯ. ಇನ್ನು ಅದ್ರ ಮೇಲೆ ಇನ್ನೇನೇನು ಒಳಸಂಚು ನಡೆದಿದೆ ಅನ್ನೋದು ನಮಗಂತೂ ಗೊತ್ತಿಲ್ಲ. ಈ ವ್ಯಕ್ತಿ ಮಾಡ್ತಾ ಇದ್ದಿದ್ದು ಹೋರಾಟ ಒಂದೇ ಒಂದು, ಧರ್ಮಸ್ಥಳದ ಸೌಜನ್ಯದ ಬಗ್ಗೆ ಮಾತ್ರ. ಯಾವುದೇ ಸ್ಟೇಜ್ ಮೇಲೆ ಹೋದ್ರೂ ಕೋಮುವಾದ ಆಗ್ಲಿ ಅಥವಾ ಹಿಂದೂ ಮುಸ್ಲಿಂ ಗಲಾಟೆ ಆಗ್ಲಿ, ಈ ಒಂದು ವಿಚಾರದ ಬಗ್ಗೆ ಎಲ್ಲೂ ಕೂಡ ಓಪನ್ ಆಗಿ ಯಾವ ಸ್ಟೇಜ್ ಮೇಲೂ ಮಾತಾಡಿಲ್ಲ. ಅದನ್ನ ಮಾತಾಡೋದಕ್ಕೆ ಅಂತಾನೆ ತುಂಬಾ ಜನ ಇದ್ದಾರೆ. ಈವನ್ ರಾಜಕೀಯ ವ್ಯಕ್ತಿಗಳು ಮಾತಾಡಿದ್ದಾರೆ. ಇಲ್ಲಿ ಗಡಿಪಾರ್ ಮಾಡ್ತಾ ಇದಾರಲ್ಲ, ಮಾಡ್ಬೇಕು ಅಫ್ಕೋರ್ಸ್. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ದ, ಅದನ್ನ ಏನ್ ಮಾಡಿದ್ರು? ಆ ನ್ಯೂಸ್ ಅಲ್ಲಿಗೆ ನ್ಯೂಟ್ಲ್ ಆಗೋಯ್ತು. ಇದು ಕೋಮುವಾದ ಆಗಿರೋದ್ರಿಂದ ಮಾಡ್ತಿರೋ ತಪ್ಪು ಅಂತ ಹೇಳ್ತಿರೋದಲ್ಲ, ವ್ಯಕ್ತಿಗಳನ್ನ ನೋಡಿ ಮಾಡಿ ಮಾಡ್ಬೇಕಾಗತ್ತೆ. ಸಹಜವಾಗಿ ಮೊದ್ಲಿಂದನೂ ನೋಡ್ಕೊಂಡ್ ಬಂದಿರೋದು, ನಾವು ನೋಡಿರೋದು ಭಾಗಶಃ ಒಂದು ಹನ್ನೆರಡು ಹದಿಮೂರು ವರ್ಷದಿಂದನೂ ಹೋರಾಟ ಒಂದೇ ವ್ಯಕ್ತಿದು, ಸೌಜನ್ಯ ಸೌಜನ್ಯ. ಅದಾದ್ಮೇಲಿಂದ ಬೇರೆ ಒಂದು ವಿಚಾರ ಆಗ್ಲಿ, ಮಹಿಳೆಯರಿಗೆ ದೌರ್ಜನ್ಯ ಆಗ್ಲಿ ಎಲ್ಲೆಲ್ಲಿ ನಡೆಯುತ್ತೆ ಸ್ವಲ್ಪ ಅದನ್ನ ನೋಡ್ಕೊಂಡು ಇದ್ ಮಾಡ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರಾಗ್ಲಿ ಇವರಾಗ್ಲಿ ಎಲ್ಲಾರು ಕೂಡ. ಅದ್ರ ಮಧ್ಯೆ ಈ ವ್ಯಕ್ತಿ ಒಬ್ಬರ ಲೀಸ್ಟ್ ನೇಮ್ ಸೇರ್ಸಿರೋದು ಯಾಕೋ ಅಸಂಬದ್ಧ ಅನ್ನಿಸ್ತಾ ಇದೆ. ಈ ವಿಚಾರ ತಲುಪಿಸ್ಬೇಕು ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು. ಎಸ್, ಅರುಣ್ ಕುಮಾರ್ ಸಾಹೇಬ್ರಾಗ್ಲಿ ಇವರೆಲ್ಲ ಅಡ್ಮಿನಿಸ್ಟ್ರೇಷನ್ ತುಂಬಾನೇ ಚೆನ್ನಾಗಿದೆ. ಮೊದ್ಲು ಗದಗಲ್ಲೆಲ್ಲ ಕೆಲಸ ಮಾಡಿದ್ದಾರೆ, ಒಳ್ಳೆ ಅಡ್ಮಿನಿಸ್ಟ್ರೇಷನ್ ತಗೊಂಡಿದ್ದಾರೆ. ಅಲ್ಲಿರೋ ರಾಜಕೀಯ ವ್ಯಕ್ತಿಗಳು ನಮ್ಮ ಜಿಲ್ಲೆಯಲ್ಲಿ ಬೇಡ ಇವರು.
ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿ. ಯಾಕೆ ಅಂದ್ರೆ ಯಾವುದೇ ತರ ಕ್ರೈಮ್ ಆಗ್ಲಿ, ಇನ್ನು ಬೇರೆ ಬೇರೆ ಕೆಲಸಗಳಿರುತ್ತೆ, ಬ್ಲ್ಯಾಕ್ ವರ್ಕ್ಗಳು, ಬ್ಲ್ಯಾಕ್ ಮನಿ ಬರುವಂತ ವರ್ಕ್ಗಳು, ಆ ತರ ಕೆಲಸಗಳನ್ನ ಮಾಡ್ಲಿಕ್ಕೆ ಕಡಿವಾಣ ಹಾಕ್ತಾ ಇದ್ರು. ಹಾಗಾಗಿ ಮಂಗಳೂರನ್ನ ಸ್ವಲ್ಪ ಕ್ಲೀನ್ ಮಾಡೋಕ್ಕೋಸ್ಕರ, ಈ ಕೋಮುವಾದನ ನಿಲ್ಸೋದಕ್ಕೋಸ್ಕರ ಅವ್ರನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇಷ್ಟು ಪ್ರೋಸೆಸ್ ಇಲ್ಲಿಗಂಟ ನಡೆದಿದೆ. ಈ ಜೂನ್ ಆರನೇ ತಾರೀಕು ಎಷ್ಟು ಜನದ್ದು ಗಡಿಪಾರ್ ಆಗುತ್ತೆ ಅನ್ನೋದನ್ನ ನೋಡ್ಬೇಕು. ದಯವಿಟ್ಟು ಇದನ್ನೊಂದು ಸ್ವಲ್ಪ ಗಮನ ಹರಿಸ್ಕೊಳ್ಳಿ. ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you.